ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ ಹಾಗೂ SFPO farmer ಚಾನಲ್ನ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ನಮಸ್ಕಾರಗಳನ್ನು ಮಾಡ್ತಾ ಒಂದು ವಿಚಾರ ಹೇಳೋದಕ್ಕೆ ನಾನು ಭಾಳಷ್ಟು ಇಷ್ಟಪಡ್ತೇನೆ. ಏನಪ್ಪ ಅದು ಅಂದರೆ, ರೈತರು ಅಧಿಕ ಲಾಭವನ್ನು ಪಡೀಬೇಕು. ಸ್ನೇಹಿತರೆ, ರೈತರು ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಆದರೆ ಅವರು ಬೆಳೆ ಬಂದು ಮಾರಾಟ ಮಾಡಿದಾಗ ಅವರಿಗೆ ಲಾಭ ತುಂಬ ಕಡಿಮೆ ಸಿಗುತ್ತೆ. ಹಾಗಾಗಿ ರೈತರು ತುಂಬ ನಷ್ಟನ ಅನುಭವಿಸ್ತಾ ಇರ್ತಾರೆ. ಹಾಗಾಗಬಾರ್ದು ಅಂತಂದರೆ ರೈತರು ಬೆಳೆದಂಥ ಉತ್ಪನ್ನಗಳನ್ನು ಅವರೇ ಮಾರುಕಟ್ಟೆಯನ್ನು ಸೃಷ್ಟಿ ಮಾಡಬೇಕು. ಅವರು ಮಾರುಕಟ್ಟೆಯನ್ನು ಸೃಷ್ಟಿ ಮಾಡಿದಾಗ ಮಾತ್ರ ಅಧಿಕ ಲಾಭ ಸಿಗ್ತದೆ. ಮಧ್ಯವರ್ತಿಗಳ ಹಾವಳಿಯನ್ನು ತಪ್ಪಿಸ್ಕೊಳ್ಬೇಕು. ಸೊ ಹಾಗಾಗಿ ಇಲ್ಲಿ ಒಬ್ಬ ರೈತರು ಅಂದರೆ ರೈತ ಮಹಿಳೆ ಅಂತೇಳಿ ನಾವು ಹೇಳ್ಬೋದು. ಈ ರೈತ ಮಹಿಳೆ ತಾವು ಉತ್ಪನ್ನ ಮಾಡಿದಂಥ ಕೃಷಿ ಉತ್ಪನ್ನಗಳನ್ನು ಅವರೇ ನೇರವಾಗಿ ಮಾರುಕಟ್ಟೆಯನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಅವರು ಯಾವ ರೀತಿ ಮಾರುಕಟ್ಟೆಯನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ, ಅವ್ರು ಯಾವ್ಯಾವ ಸ್ಕೀಮ್ಗಳನ್ನು ಮಾಡಿದ್ದಾರೆ, ಯಾವ ರೀತಿ ಜನಗಳಿಗೂ ಉಪಯೋಗ ಆಗಿ ಅವ್ರಿಗೂ ಸಹ ಹೆಚ್ಚಿನ ಲಾಭ ಪಡೀತಾ ಇದ್ದಾರೆ ಅಂತೇಳಿ ನಾವು ಈ ಒಂದು ಎಪಿಸೋಡಲ್ಲಿ ತಿಳ್ಕೊಳ್ಳೋಣ. ಈ ಒಂದು ಚಾನಲನ್ನು ನೀವು ಯಾರಾದರೂ ಮೊಟ್ಟ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಅವ್ರು ಯಾರು, ಅವ್ರು ಏನು ಅನ್ನೋದನ್ನು ನಾನು ಪರಿಚಯ ಮಾಡಿಸ್ಕೊಡ್ತೀನಿ. ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಮೇಡಮ್, ನಮ್ಮ ವೀಕ್ಷಕರಿಗೆ ನಿಮ್ಮ ಪರಿಚಯ.
ನನ್ನ ಹೆಸರು ಚಂದ್ರಕಲಾ ಅಂತ.
ನೀವೇನು ಕೆಲಸ ಮಾಡ್ತೀರಿ?
ನಾವು ಕುರಿ ಸಾಕಾಣಿಕೆ, ಹಸು ಸಾಕಾಣಿಕೆ ಮಾಡ್ತೀವಿ.
ಮೇಡಮ್, ನಿಮಗೆ ಜಮೀನು ಎಷ್ಟಿದೆ?
ಜಮೀನು 13 ಕುಂಟೆ ಇದೆ ಸರ್.
13 ಕುಂಟೆನಲ್ಲಿ ನೀವು ಈಗ ಎಷ್ಟು ಕುರಿಗಳನ್ನು ಸಾಕ್ತಾ ಇದ್ದೀರಾ?
100 ಕುರಿ ಇದೆ ಸರ್.
100 ಕುರಿ ಸಾಕ್ತಾ ಇದ್ದೀರಾ. ನೀವು ಕುರಿ ಮಾರಾಟ ಮಾಡೋದಕ್ಕೆ ಏನು ಮಾಡ್ತೀರಿ ಮೇಡಮ್?
ನಮ್ಮದು ಮಟನ್ ಚೀಟಿ ಇದೆ, ಹಂಗಾಗಿ ನಾವು ಮಟನ್ ಚೀಟಿಗೂ ಇದು ಮಾಡ್ತೀವಿ. ಯಾರಂಗೆ ಕೇಳಿದ್ರು ಮಾರ್ತೀವಿ, ಇಲ್ಲ ಮಟನ್ ಹೊಡ್ಕೊಡು ಅಂದ್ರೂ ಅದಕ್ಕೂ ರೆಡಿ ಇರ್ತೀವಿ.
ಮೇಡಮ್, ಮಟನ್ ಚೀಟಿ ಅಂತ ಹೇಳಿದ್ರಲ್ಲ, ಯಾವ ರೀತಿ ನೀವು ಮಟನ್ ಚೀಟಿನ ಯೋಜನೆ ಮಾಡಿದ್ರಿ?
ಸರ್, ತಿಂಗಳ ತಿಂಗಳ 600 600 ಕಟ್ಟೋದು. ಯುಗಾದಿಗೆ 2 kg mutton, chicken item ಎಲ್ಲ ಇರುತ್ತೆ ಯುಗಾದಿ ಹಬ್ಬದ್ದು. ದಸರಾಗೆ 2 kg mutton, ಒಂದು ಗಿಫ್ಟು, ಒಂದು ಸ್ವೀಟ್ ಬಾಕ್ಸ್ ಇರುತ್ತೆ ಸರ್.
ಅಂದರೆ 600 600 12 ತಿಂಗಳು ಕಟ್ಟಬೇಕು.
ಹೌದು, 12 ತಿಂಗಳು ಕಟ್ಬೇಕು ಸರ್.
ಸೊ ವರ್ಷದಲ್ಲಿ 2 ಸಾರಿ ನೀವು ಮಟನ್ ಕೊಡ್ತೀರಾ, ಅದ್ರ ಜೊತೆಗೆ ಹಬ್ಬಕ್ಕೆ ಬೇಕಾಗಿರೋ ಎಲ್ಲ ಐಟಮ್ಗಳು ಕೊಡ್ತೀರಾ,
ಮಟನ್ ಕೊಡ್ತೀವಿ, ಎಲ್ಲ ಐಟಮು ಕೊಡ್ತೀವಿ. ಮತ್ತು ಸ್ವೀಟ್ ಬಾಕ್ಸು, ದಸರಾಗೆ ಸ್ವೀಟ್ ಬಾಕ್ಸು, ಒಂದು ಗಿಫ್ಟು.
ಒಂದು ಗಿಫ್ಟು.
ಹೌದು
ಸೊ ತುಂಬ ಬೆನಿಫಿಟ್ಟು ಅಂತ ಅನ್ಸುತ್ತಲ್ವ ರೈತರಿಗೆ?
ಹೌದು ಸರ್.
ಎಷ್ಟು ಜನ ರೈತರು ನಿಮಗೆ ಈ ಚೀಟಿನ ಹಾಕಿದ್ದಾರೆ ಇದುವರೆಗೂ?
380, 390 ಚೀಟಿ ಇದೆ ಸರ್. ಹೌದು ಸರ್.
390 ಚೀಟಿ ಇದೆ. ಇದು ಎಷ್ಟು ವರ್ಷಗಳಿಂದ ನೀವು ಮಾಡ್ಕೊಂಬರ್ತಾ ಇದ್ದೀರಿ
ಸರ್, ನಾವು ಸುಮಾರು ಒಂದು 6-7 ವರ್ಷದಿಂದ ಮಾಡ್ತಾಯಿದ್ದೀವಿ
ಮೇಡಮ್? ಈಗ ಈ ಕುರಿಗಳನ್ನು ನೀವು ಸಾಕ್ಬಿಟ್ಟು ಎಲ್ಲನೋ ಸಂತೆನಲ್ಲೋ ಅಥವಾ ಇನ್ನೆಲ್ಲೋ ಹೋಗಿ ಮಾರಾಟ ಮಾಡ್ಬೋದಿತ್ತು. ಆದರೆ ಅದನ್ನು ಮಾರ್ದೇನೆ ನೀವು ಈ ಥರದ ಒಂದು ಸ್ಕೀಮ್ ಇಟ್ಕೊಂಡು ಜನಗಳಿಗೆ ನಾವು ಕೊಟ್ಟರೆ ನಿಮಗೆ ಬೆನಿಫಿಟ್ಟು ಅನ್ನಿಸ್ತಾ ಇದೆಯಾ ಅಥವಾ ನಷ್ಟ ಅನ್ನಿಸ್ತಾ ಇದೆಯಾ?
ಸರ್, ನಷ್ಟ ಅನ್ನೋದಕ್ಕಿಂತ ನಾವು ಮೇಯಿಸಿ ಇವಾಗ ರೈತರಿಗೆ ಅಲ್ಲಿ ಇಲ್ಲಿ ತಗೊಂಬಂದು ರೋಗದ ಕುರಿ ಅದು ಇದು ತಿನ್ನೋ ಬದಲು ನಾವೇ ಸ್ವಂತ ಕಟ್ ಮಾಡಿ ಕೊಡ್ತೀರಲ್ಲ, ಹಂಗಾಗಿ ಚೆನ್ನಾಗಿರುತ್ತೆ ಅಂತ ಜನಗಳೆಲ್ಲ ಬಂದು ಇದು ಮಾಡ್ತಾರೆ, ಆರ್ಡ್ರುಗಳು ಕೊಡ್ತಾರೆ, ಎಲ್ಲ ಮಾಡ್ತಾರೆ ಸರ್.
ಈ ಒಂದು ಚೀಟಿ ನೀವು ಪ್ರಾರಂಭಿಸಿ ನೀವು ಕೊಡ್ತಾ ಇದ್ದೀರಿ, ಈಗ ಇದು ಎಷ್ಟನೇ ವರ್ಷ ನಡೀತಾ ಇದೆ ಇದು ಚೀಟಿ? ಇದು
ಸರ್, ಇದು 7ನೇ ವರ್ಷ, 7ನೇ ಚೀಟಿ ಸರ್. 7 ವರ್ಷದಿಂದ ನಡೆಸ್ತಾ ಇದ್ದೀವಿ,
ಸತತವಾಗಿ 7 ವರ್ಷಗಳಿಂದ ಇದೇ ಥರದ ಚೀಟಿಗಳನ್ನು ನೀವು ಪ್ಲಾನ್ ಮಾಡಿ ರೈತರಿಗೆ ಅಥವಾ ಬೇರೆಯವ್ರಿಗೆ ನೀವು ಕೊಡ್ತಾ ಬಂದಿದ್ದೀರಿ.
ಮಾಡ್ತಾ ಇದ್ದೀವಿ. ಹೌದು
ಸೊ ನಿಮಗೆ ಲಾಭ ಇದೆಯಾ ಅಥವಾ ನಷ್ಟ ಇದೆಯಾ?
ಸರ್, ಲಾಭನೂ ಇದೆ ನಷ್ಟನೂ ಇದೆ. ಒಂದೊಂದ್ಸರಿ ಲಾಭನೂ ಇರುತ್ತೆ, ಒಂದೊಂದ್ಸರಿ ನಷ್ಟನೂ ಇರುತ್ತೆ, ಇದಾಗುತ್ತೆ.
ಹಾಂ ಹಾಂ ಹಾಂ. ಸೊ ಸಾಮಾನ್ಯವಾಗಿ ನಿಮಗೆ ನಷ್ಟ ಆಗುವಂಥ ಪ್ರಮೇಯನೇ ಇರಲ್ಲ ಅನ್ಕೊಂತೀನಿ, ಯಾಕೆಂದರೆ ನೀವೇ ಕುರಿ ತಗೊಂಬಂದು ಸಾಕಿ ಮಾರಾಟ ಮಾಡೋದ್ರಿಂದ.
ಹೌದು ಸರ್, ಹಂಗಾಗಿ ಅಷ್ಟೊಂದು ಇದು ಫೀಲ್ಡು ಎಲ್ಲ ಇದಾಗ್ತಿರಲ್ಲ ಸರ್.
ಫೀಡು ಏನು ಜೋಳ, ಹಿಂಡಿ.
ಜೋಳ, ಹಿಂಡಿ, ಬೂಸ ಎಲ್ಲ ಹಾಕ್ತೀವಲ್ಲ ಸರ್.
ಹಾಂ ಹಾಂ ಓಕೆ. ಅಲ್ಲ, ಅದಾದ್ರೂ ಸಹ ಸಾಕಷ್ಟು ಬೆನಿಫಿಟ್ ಇರಬೇಕು, ನೀವು ಹೇಳ್ಕೊತ ಇಲ್ಲ.
ಏನಿಲ್ಲ ಸರ್, ಹಂಗೆಲ್ಲ ಏನ್ ಮುಚ್ಚಿಕ್ಕಿದ್ರೆ ಏನ್ ಮುಚ್ಚಿಕ್ಕಿದ್ರು ನಮ್ದೇ, ಮುಚ್ಚಿಕ್ದಿದ್ರು ನಮ್ದೇ ಅಲ್ವಾ ಸರ್.
ಓಕೆ, ಒಂದ್ಸಾರಿ ಹೆಂಗಾಗುತ್ತೆ, ಒಂದ್ಸಾರಿ ಹಿಂಗಾಗುತ್ತೆ.
ಸರ್ ಹಿಂಗಾಗುತ್ತೆ. ಹೌದು ಸರ್,
ಓಕೆ ಮೇಡಮ್, ಈಗ ನಿಮ್ಮಲ್ಲಿ ಚೀಟಿ ಹಾಕಿರ್ತಕ್ಕಂಥ ಗ್ರಾಹಕರು ಈ ಚೀಟಿ ಬಗ್ಗೆ ಏನು ಹೇಳ್ತಾರೆ?
ತುಂಬಾ ಚೆನ್ನಾಗಿದೆ, ಮಟನ್ನು ಚೆನ್ನಾಗಿದೆ, ಗಿಫ್ಟು ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ ಅಂತಾನೆ ಹೇಳ್ತಾ ಇದ್ದಾರೆ ಸರ್.
ಸೊ ಅವರು ಬೇರೆಯವ್ರಿಗೆ ಪ್ರಮೋಟ್ ಮಾಡ್ತಾ ಇದ್ದಾರಾ?
ಹೌದು, ಮಾಡಿ ಬೇರೆ ಕಡೆಯಿಂದನೂ ಹಾಕ್ಸಿದ್ದಾರೆ, ಬೇರೆ ಬೇರೆ ಊರುಗಳಿಂದನೂ ಹಾಕ್ಸಿದ್ದಾರೆ.
ಓಕೆ, ತುಂಬ ಸಂತೋಷ.
ಹೌದು ಸರ್,
ನೀವು ಏನೋ ಒಂದು ಲಾಭ ಮಾಡೋದಕ್ಕೆ ಅಂದರೆ ಸಂತೆನಲ್ಲಿ ಮಾರಿ ಅಥವಾ ಎಲ್ಲೋ ಮಾರಿ ಲಾಭ ಆಗುತ್ತೋ ಅಥವಾ ನಷ್ಟ ಆಗುತ್ತೋ ಸೆಕೆಂಡ್ರಿ, ಆದರೆ ನೀವು ನೇರವಾಗಿ ಗ್ರಾಹಕರಿಗೆ ನಿಮ್ಮಿಂದನೇ ನೇರವಾಗಿ ಕೊಡ್ತಾ ಇದ್ದೀರಿ, ತುಂಬ ಸಂತೋಷ.
ಹೌದು ಸರ್, ಹೌದು ಸರ್,
ಈ ಒಂದು ಯೋಜನೆಯನ್ನು ನೋಡಿ ಬೇರೆ ಯಾರಾದರೂ ಇನ್ಸ್ಪೈರ್ ಆಗಿ ನಿಮ್ಮನ್ನು ನೋಡಿ ನಾವು ಮಾಡ್ತಾ ಇದ್ದೀರಿ ಅನ್ನೋದು ಯಾರಾದರೂ ಇದೆಯಾ ಮೇಡಮ್?
ಮಾಡಿದ್ದಾರೆ ಸರ್, ಬೇಜಾನ್ ಜನ ಮಾಡಿದ್ದಾರೆ.
ಸೊ ಮಾಡಿದ್ದಾರೆ ಅಂದರೆ ಅದರಲ್ಲಿ ಲಾಭ ಇದೆ ಅಂತೇಳಿ ಅವ್ರಿಗೂ ಗೊತ್ತು, ನಿಮಗೂ ಗೊತ್ತು.
ಹೌದೌದು, ಹೌದು ಸರ್, ಮಾಡಿದ್ದಾರೆ.
ಓಕೆ ಮೇಡಮ್, ಈಗ ನಾನು ಒಂದು ಪ್ರಶ್ನೆ ಕೇಳೋದಕ್ಕೆ ನಿಮಗೆ ಇಚ್ಛೆ ಪಡ್ತೀನಿ
ಸರಿ ಸರ್.
ಮೇಡಮ್. ಈಗ ಏನು ನೀವು ಚೀಟಿ ಮಾಡಿದ್ರಿ, ತುಂಬ ಸಂತೋಷ.
ಹೌದು ಸರ್.
ಚೀಟಿ ಅಲ್ಲದೇ ನಮಗೆ ಒಂದು 50 kg mutton ಬೇಕು, 50 kg ಯಾವುದೋ ಹಬ್ಬಕ್ಕೆ ಬೇಕು ಅಂತಂದರೆ ನೀವು ಕುರಿಗಳ ಸಮೇತ ಕೊಡ್ತೀರಾ ಅಥವಾ ಕಟ್ ಮಾಡಿ ಕೊಡೋವಂಥ ವ್ಯವಸ್ಥೆ ಏನಾದರೂ ಇದೆಯಾ?
ಹ್ಞೂ ಸರ್, ಕುರಿ ಬೇಕು ಅಂದ್ರೆ ಕುರಿನೇ ಕೊಡ್ತೀವಿ, ಇಲ್ಲ ಕಟ್ ಮಾಡಿ ಕೊಡಬೇಕು ಅಂದ್ರೆ ಕಟ್ ಮಾಡಿನೂ ಕೊಡಬೇಕು. ಮೊನ್ನೆ ಜಾತ್ರೆ ಇತ್ತು ನಮ್ಮೂರಲ್ಲಿ, ನಮ್ಮೂರ್ ಜಾತ್ರೆನೇ ಇತ್ತು.
ಹಾಂ,
ಒಬ್ರು ಕುರಿ ತಗೊಂಡು ದೇವ್ರಿಗೆ ಹರಕೆ ಅಂತ ಮಾಡಿ ತಗೊಂಬಂದು ಕೊಟ್ಟರು, ಅದನ್ನ ನಾವೇ ಕ್ಲೀನ್ ಮಾಡಿ ಕೊಟ್ಟಿದ್ದೀವಿ
ಓಕೆ ಓಕೆ ಮೇಡಮ್, ನೀವು ಹೇಳಿದ್ದು ಓಕೆನೆ. ಕುರಿ ಅಂತ ಬಂದಾಗ ಒಂದು ಕುರಿ ಯಾವ ರೀತಿ ನೀವು ವ್ಯಾಪಾರ ಮಾಡಿಕೊಡ್ತೀರಾ? ನಮಗೆ ಕುರಿ ಬೇಕು, ಈಗ ನನಗೆ 2 ಕುರಿ ಬೇಕು.
ಸರ್. ಇದು 1 2 ತಗೊಂಡ್ರೆ ನಮಗೂ ಲಾಭ ಇರಲ್ಲ, ನಿಮಗೂ ಲಾಭ ಇರಲ್ಲ, ಆಯ್ತಾ?
ಹಾಂ, ಓಕೆ
ಒಟ್ಟಿಗೆ ತಗೊಂಡ್ರೆ ನಮಗೂ ಒಂದ್ ಸ್ವಲ್ಪ ಇದಿರುತ್ತೆ, ನಿಮ್ಗೂನು ಸಾಕ್ಬೇಕು ಅನ್ನೋದು ಇದು ಆಸೆ ಇರುತ್ತೆ.
ಓಕೆ,
1 2 ತಗೊಂಡ್ರೆ ಏನ್ ಮಾಡ್ತೀರಾ, ಅಯ್ಯೋ ಇದು 1ಕ್ಕೆ 2ಕ್ಕೆ ಮೇವ್ ಹಾಕ್ಬೇಕು, ಅದ್ರ ಬದಲು ಮಾರ್ಕೊಂಬಿಡೋಣ ಅಂತ ಮೈಂಡಿಗೆ ಬಂದೇ ಬರುತ್ತೆ.
ಹ್ಞೂ ಹ್ಞೂ ಸರಿ ಆಯಿತು ಮೇಡಮ್. ನಿಮ್ಮ ಹತ್ರ 10 ಕುರಿ ತಗೊಂಡ್ರೆ ಯಾವ ರೀತಿ ನೀವು ಬೆಲೆ ಕಟ್ತೀರಿ ಆ ಕುರಿಗೆ?
ಸರ್, ಇವಾಗ 13 14 ಹೇಳಿರ್ತೀವಿ, ಯಾರು 14 ಕೊಡಲ್ಲ, 13.5 ಈ ತರನೇ ಕೊಡ್ತಾರೆ.
ಹ್ಞೂ,
ಅದು ವೆಯ್ಟ್ ಎಲ್ಲ ಬರುತ್ತಲ್ವ ಸರ್? ಇವಾಗ
ಲೈವ್ ವೇಟಲ್ಲಿ ಕೊಡ್ತೀರಾ ನೀವು?
ಜೀವಂತ ತೂಕದ ಆಧಾರದ ಮೇಲೆ ಕೊಡ್ತೀರಾ?
ಹಾ, ಹಂಗೂ ಕೊಡ್ತೀವಿ ಸರ್. ಅವ್ರು ಆಚೆ ಹೋಗ್ತಾರೆ, ನಾನು ಒಳಗಡೆ ಮನೇಲಿ ಕುತ್ಕೊಂಡು ಏನ್ ಮಾಡ್ಬೇಕು ಅನ್ನೋದಕ್ಕೋಸ್ಕರ ಮಾಡ್ತಾ ಇದ್ದೀನಿ.
ಚಂದ್ರಕಲಾ ಮೇಡಮ್, ಈಗ ಕುರಿಗಳಲ್ದೇನೆ ನೀವು ಬೇರೆ ಏನು ಮೇಯಿಸ್ತೀರಿ?
ಹೇಳಿ ಸರ್. ಮೇಕೆಗಳಿದಾವೆ ಸರ್.
ಎಷ್ಟಿದಾವೆ?
ಒಂದು 50 ಇದಾವೆ ಸರ್.
ಅದಾದ್ಮೇಲೆ ನೆಕ್ಸ್ಟ್ ಏನಿದೆ?
ಹಸುಗಳಿದಾವೆ 8.
8 ಹಸು ಇದೆ.
ಹೌದು.
ಎಷ್ಟು ಕರೆಯುತ್ತವೆ?
3 ಕರೀತವೆ.
ಎಷ್ಟು ಲೀಟ್ರ್ ಆಗ್ತಾ ಇದ್ರಿ ದಿನ?
ಒಂದು 22 ಲೀಟ್ರ್ ಆಗ್ತದೆ.
22 ಲೀಟ್ರ್ ಆಗ್ತಾ ಇದ್ರಿ ಒಂದೇ ಟೈಮ್.
ಬೆಳಗ್ಗೆ ಒಂದು ಟೈಮ್ಗೆ. ಹಾಂ, ಸಂಜೆ ಒಂದು 17 ಲೀಟ್ರ್.
ಮತ್ತೆ ಸಂಜೆ 17 ಅಂದರೆ 20 20 40 ಲೀಟ್ರ್ ಅಂತೂ ಆಗುತ್ತೆ.
ಹೌದು.
ಅದು ಬಿಟ್ಟು ಬೇರೆ ಇನ್ನೇನು ಮಾಡ್ತಾರೆ?
ಕೋಳಿ ಇದಾವೆ ಸರ್.
ಕೋಳಿ ಯಾವ ಜಾತಿ ಕೋಳಿ ಇದೆ?
ನಾಟಿ ಕೋಳಿ, ಟರ್ಕಿ ಕೋಳಿ ಎಲ್ಲ ಇದೆ.
ಟರ್ಕಿ ಕೋಳಿ ಮತ್ತು ನಾಟಿ ಕೋಳಿ.
ಎರಡು. ಹಾಂ,
ಎಷ್ಟು ಮೇಯಿಸ್ತಾ ಇದ್ರಿ ಕೋಳಿಗಳು?
ಒಂದು 80 ಇದಾವೆ ಸರ್. ಮೊನ್ನೆ ಒಂದು 93 ಮರಿ ತಗೊಂಡಿದ್ದೀವಿ ಮತ್ತೆ.
ಓಕೆ, ಟೋಟಲ್ ನೀವು ಅದನ್ನು ಯಾವ ರೀತಿ ಮಾರಾಟ ಮಾಡ್ತೀರಿ? ಚಿಕನ್
ಚಿಕನ್ ಕೆಜಿ ಕೋಳಿ ಲೆಕ್ಕನೇ ಅಂದರೆ 500 ರೂಪಾಯಿ ಹುಂಜಿನ.
ಇಲ್ಲೇ ಬಂದು ತಗೊಂಡೋಗ್ತಾರಾ?
ಹೌದು, ತಗೊಂಡೋಗ್ತಾರೆ ಸರ್.
ಅಂದರೆ ನಿಮ್ಗೇನು ಮಾರಾಟಕ್ಕೆ ಏನು ಸಮಸ್ಯೆ ಏನಿಲ್ಲ?
ಏನಿಲ್ಲ ಸರ್, ತಗೊಂಡೋಗ್ತಾರೆ. ಮೊಟ್ಟೆಗಳು ಅಷ್ಟೇ ತಗೊಂಡೋಗ್ತಾರೆ.
ಆರ್ಡ್ರು ಮೊಟ್ಟೆಗಳು ಇಲ್ಲೇ ತಗೊಂಡು. ನಾಟಿ ಮೊಟ್ಟೆ ಎಷ್ಟು ಮಾರ್ತೀರಿ ನೀವು?
15 ರೂಪಾಯಿ ಸರ್.
15. ಮೇಡಮ್, ಈಗ ಟೋಟಲ್ ಓವರಾಲ್ ನೀವು ಚೀಟಿ ಹಾಕಿರೋದಿರ್ಬೋದು, ಹಾಲಿಂದಿರ್ಬೋದು, ಮೇಕೆದಿರ್ಬೋದು, ಕೋಳಿ ಮರಿದಿರ್ಬೋದು, ಕೋಳಿದಿರ್ಬೋದು, ಇದೆಲ್ಲ ಓವರಾಲ್ ಆಗಿ ನಿಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ತಾರೆ.
ಹೌದು ಸರ್.
ಸೊ ಇದು ಎಲ್ಲ ಓವರಾಲ್ ಆಗಿ ನಿಮಗೆ ಒಂದು ತಿಂಗಳಿಗೆ ಅಂದಾಜು ಎಷ್ಟು ಇನ್ಕಮ್ ಇರ್ಬೋದು, ಅದರಲ್ಲಿ ಏನೇನು ಖರ್ಚಾಗಿ ಎಷ್ಟು ಉಳಿತಾಯ ಆಗ್ಬೋದು?
ಸರ್, ಇವಾಗ ಹಸುಗೆ ಫೀಲ್ಡ್ ಎಲ್ಲ ತಗೊಂತೀವಿ, ಹಿಂಡಿ ಬೂಸ ತಗೊಂತೀವಿ, ಹಸುಗಳ್ದು ಎಲ್ಲ ಹೋಗಿ ಒಂದು 20,000 ಸಿಗುತ್ತೆ.
ಅಂದರೆ ಖರ್ಚೆಲ್ಲ ಹೋಗಿ ತಿಂಗಳಿಗೆ 20,000 ಲಾಭ ಇದೆ ನಿಮ್ಮ ಕಡೆಯಿಂದ, ನಿಮ್ಮ ಮನೆಯವ್ರ ಕಡೆಯಿಂದ ಸಪ್ರೇಟ್ ಇರುತ್ತೆ.
ಹೌದೌದು, ಹೌದು. ಹ್ಞೂ, ಸಪ್ರೇಟ್.
ಓಕೆ, ಅಂದರೆ ನೀವು ಇನ್ಕಮ್ ಇಷ್ಟೇ ಅಂತ ಹೇಳೋಕ್ಕಾಗ್ತಾ ಇಲ್ಲ, ಉಳಿತಾಯ ಅಂತೂ ಇಷ್ಟಿದೆ.
ಹೇಳಕ್ಕಾಗ್ತಾ ಇಲ್ಲ. ಇದೆ.
ತುಂಬ ಸಂತೋಷ ಮೇಡಮ್. ಯಾಕೆ ಅಂತಂದರೆ ಎಷ್ಟೋ ಜನ ಹೆಂಗಸರು ಮನೆಯಲ್ಲಿ ಕೂತ್ಕೊಂಡು ಏನು ಕೆಲಸ ಇಲ್ಲ ಅಂದ್ಬಿಟ್ಟು TV ನೋಡೋದು, ಇನ್ನೊಂದು ಮತ್ತೊಂದು ಕಾಲಹರಣ ಮಾಡ್ಕೊಂಡಿರ್ತಾರೆ.
ಹೌದು ಸರ್. ಹೌದು ಸರ್.
ಆದರೆ ನೀವು ಒಂದು ರೀತಿ ಇನ್ಸ್ಪಿರೇಷನ್ನು, ಎಲ್ಲ ಮಹಿಳೆಯರಿಗೆ ನೀವು ಒಂದು ರೀತಿ ಇನ್ಸ್ಪಿರೇಷನ್ ಅಂತ ಹೇಳ್ಬೋದು.
ಹೌದು ಸರ್.
ಕಾರಣ ಏನು ಅಂದರೆ, ಸುಮ್ಮನೆ ಕೂತ್ಕೊಂಡ್ರೆ ಟೈಮ್ ವೇಸ್ಟ್ ಆಗುತ್ತೆ ಅಂತೇಳಿ ಯಾವುದೋ ಒಂದು ಕೆಲಸ ಮಾಡಿಕೊಂಡು ಇದರಲ್ಲಿ ನೀವು ಆದಾಯನ ಸಂಪಾದನೆ ಮಾಡ್ತಾ ಇದ್ರಿ.
ಹೌದು ಸರ್.
ನಿಮ್ಮಂಥ ಹೆಣ್ಮಕ್ಳು ನಮ್ಮ ಹಳ್ಳಿಗಾಡು ಪ್ರದೇಶಗಳಲ್ಲಿ ಹೆಚ್ಚಾಗಬೇಕು. ಕಾರಣ ಏನಪ್ಪ ಅಂತಂದರೆ, ಪ್ರತಿಯೊಬ್ಬರು ದುಡ್ದಾಗ ಮಾತ್ರ ಸಂಪಾದನೆ ಜಾಸ್ತಿ ಆಗ್ತದೆ.
ಹೌದು.
ಹಾಗಾಗಿ ನಿಮ್ಗೆ ಒಳ್ಳೇದಾಗಲಿ. ಧನ್ಯವಾದಗಳು ಮೇಡಮ್.